ಶ್ರೀ ಗುರುಭ್ಯೋ ನಮಃ. ಶ್ರೀ Subramanya Bhujanga Stotra Shloka 15. ವಿಶಾಲೇಶು ಕರ್ಣಾಂತದೀರ್ಘೇಷ್ವಜಸ್ರಂ ದಯಾಸ್ಯಂದಿಷು ದ್ವಾದಶಸ್ವೀಕ್ಷಣೇಷು ಮಯಿ ಷತ್ಕಟಾಕ್ಷಃ ಸಕೃತ್ಪಾತಿತಶ್ಚೇತ್ ಭವೇತ್ತೇ ದಯಾಶೀಲ ಕಾನಾಮ ಹಾನಿಃ. ಭಗವತ್ಪಾದರು ಸುಬ್ರಹ್ಮಣ್ಯ ಸ್ವಾಮಿಯ ಮುಖವನ್ನು, ಆರು ಮುಖವನ್ನು ಚಂದ್ರನಂತೆ ಹೋಲಿಸಿದ್ರು. ಅಂದರೆ ಶುದ್ಧ, ಅದು ಕಂಡೀಷನ್ಸ್ ಇತ್ತು. ಅಂತಹ ಅವ್ರು ಹೇಳುವಂತಹ ಚಂದ್ರನಿಗೆ ಹೋಲಿಕೆಯನ್ನು ಮಾಡಿದ್ರು. ಹಿಂದಿನ ಶ್ಲೋಕದಲ್ಲಿ ಕಮಲದ ಹೂವಿಗೆ ಹೋಲಿಸಿ ಹಂಸದಂತೆ ಮಂದಸ್ಮಿತ, ತುಟಿಗಳು ಬಿಂಬದ ಫಲದಂತೆ, ಅಲ್ಲಿ ಆ ತುಟಿಯಿಂದ ಬರ್ತಿರುವಂತಹ ಅಮೃತ ಸ್ರಾವ, ಇದೆಲ್ಲ ಯೋಗಿಕ ರೀತಿಯಾಗಿ ಸಹಸ್ರಾರ ಚಕ್ರವನ್ನು ಹೇಳುತ್ತೆ. ಆರು ಮುಖಗಳು ದಳಗಳು ಅಂತೆಲ್ಲ ಹೇಳುತ್ತಿರಲಿ, ಅದು ಯೋಗಿಕ ಅರ್ಥ, ಅದು ಬೇಡ ಈಗ. ಈ ಶ್ಲೋಕದಲ್ಲಿ ಆ ಸುಬ್ರಹ್ಮಣ್ಯ ಸ್ವಾಮಿಯ ಮುಖದಲ್ಲಿರುವಂತಹ ಕಣ್ಣುಗಳನ್ನು ಹೇಳ್ತಿದ್ದಾರೆ. ಭಗವಂತನ ಕಣ್ಣು ದೃಷ್ಟಿ ಭಕ್ತರ ಮೇಲೆ ಬಿದ್ದರೆ ಅದೇ ಮೋಕ್ಷ, ಆನಂದ, ಸಾಕು. ಮೋಕ್ಷ ಅಂದರೆ ಸಾಪೇಕ್ಷಿಕ ಮೋಕ್ಷ, ಆತ್ಯಂತಿಕ ಮೋಕ್ಷ ಅಲ್ಲ. ಅದನ್ನು ಗಳಿಸೋದೇ ಬಹಳ ಕಷ್ಟ. ಸಾಪೇಕ್ಷಿಕ ಮೋಕ್ಷ ಅಂದರೆ ನೆಮ್ಮದಿಯಾಗಿರುವುದು. ಏನು ಹೇಳ್ತಿದ್ದಾರೆ? ಹೇ ದಯಾಶೀಲನೇ, ದಯಾಶೀಲ, ಶೀಲ, ದಯಾಶೀಲ ಅಂದರೆ ಧರ್ಮದ ಶೀಲ ಯಾರು? ರಾಮಚಂದ್ರಮೂರ್ತಿ. ದಯಾಶೀಲ, ಕರುಣಾಶೀಲ, ಕಂಪ್ಯಾಷನ್. ಭಗವಂತನ ಮೂರ್ತಿಯ, ಭಗವಂತನ ಆಕಾರವೇ ದಯಾಶೀಲ. ಅಂತಹ ದಯಾಶೀಲನೇ ಸುಬ್ರಹ್ಮಣ್ಯ ಸ್ವಾಮಿ ಸಕೃತ್ ಒಂದೇ ಒಂದು ಸತಿ ಕಟಾಕ್ಷ ಪಾತಿತಶ್ಚೇತ್ ಕಾನಾಮ ಹಾನಿ. ಒಂದೇ ಒಂದು ಸತಿ 12 ಕಣ್ಣುಗಳನ್ನ ಇಟ್ಕೊಂಡಿದ್ಯಾ ನೀನು. ಆರು ಮುಖ, ಎರಡೆರಡು ಕಣ್ಣು ಒಂದೊಂದು ಮುಖದಲ್ಲಿ. ವಿಶಾಲೇಶು ಕರ್ಣಾಂತ ದೀರ್ಘೇಶ್ವಜಸ್ರಂ. ವಿಶಾಲೇಶು, ಕಣ್ಣು ಎಷ್ಟು ವಿಶಾಲವಾಗಿದೆ ನಿನ್ನ ಕಣ್ಣುಗಳು. ಕಣ್ಣು ವಿಶಾಲವಾಗಿದ್ದಷ್ಟು ನಾನು ಹಲವಾರು ಸತಿ ಹೇಳಿದ್ದೀನಿ, ಜ್ಞಾನದ ಸಂಕೇತ, ಬ್ರಾಡ್ ಐಸ್ ಜ್ಞಾನದ ಸಂಕೇತ. ಸತತವಾಗಿ ಜಪಧ್ಯಾನಗಳನ್ನು ಮಾಡ್ತಾ ಬಂದಾಗ ಕಣ್ಣಲ್ಲಿ ನಮ್ಗೆ ಆ ಕಾಂತಿ, ಆ ವಿಶಾಲತೆ ಕಾಣುತ್ತೆ. ವಿಶಾಲೇಶು, ಭಗವಂತನ ಕಣ್ಣು ಹೇಗಿದೆ? ವಿಶಾಲವಾಗಿದೆಯಂತೆ. ಕರ್ಣಾಂತ ದೀರ್ಘೇಶು, ಕಣ್ಣಿನ ಕೊನೆಯ ರೆಪ್ಪೆಗಳು, ಆ ಕಣ್ಣು ಎಲ್ಲಿ ಕೊನೆ ಆಗುತ್ತೋ ಅದು ಕರ್ಣ ಕಿವಿವರೆಗೂ ಹೋಗಿದೆಯಂತೆ, ಅಷ್ಟು ವಿಶಾಲವಾಗಿದೆ. ಈ ಭರತನಾಟ್ಯಂ ನೃತ್ಯ ಮಾಡೋರಿಗೆಲ್ಲ ಕಣ್ಣು ಆ ಕಡೆ ಈ ಕಡೆ ಎಲ್ಲ ಹೋಗ್ತಾ ಇರ್ತಾರೆ ನೋಡಿ ನೃತ್ಯದಲ್ಲಿ. ಹಾಗೆ ಕೆಲವ್ರಿಗೆಲ್ಲ ಸಾಮುದ್ರಿಕ ಲಕ್ಷಣದಲ್ಲೇ ಹಾಗಿರುತ್ತೆ. ಮೀನಾಕ್ಷಿ, ಕರ್ಣಾಂತ ದೀರ್ಘೇಶು ದೀರ್ಘದೃಷ್ಟಿ ಅಜಸ್ರಂ. ಅಜಸ್ರಂ ಅಂದರೆ ಸತತವಾಗಿ ನಿನ್ನ ದೃಷ್ಟಿ ಭಕ್ತರ ಮೇಲೆ ಬೀಳ್ತಾನೇ ಇರಲಿ, ಕಂಟಿನ್ಯೂಸ್. ಶಾರದಾ ಭುಜಂಗ ಸ್ತೋತ್ರದಲ್ಲಿ ಬರುತ್ತಲ್ಲ, ಭಜೆ ಶಾರದಾಂಬಾಂ ಅಜಸ್ರಂ ಮದಂಬಾಂ. ಆ ಶಾರದಾ ದೇವಿಯನ್ನು ಮತ್ತೆ ಮತ್ತೆ ಸತತವಾಗಿ ಭಜಿಸ್ತೀನಿ ಅಂತ ಅಲ್ಲಿ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ದೀರ್ಘವಾದ ವಿಶಾಲವಾದ ಕಟಾಕ್ಷ ಭಕ್ತರ ಮೇಲೆ ಸತತವಾಗಿರಲಿ. ದಯಾಸ್ಯಂದಿಷು, ದಯದ ಮೂರ್ತಿಯ ಸ್ಯಂದನಂ ಅಂದರೆ ಮತ್ತೆ ಬೀಳುವುದು. ಆ ದೀರ್ಘವಾದ ವಿಶಾಲವಾದ ಕಣ್ಣ ದೃಷ್ಟಿ ಹೇಗಿದೆ ಅಂದರೆ ದಯಾ ಆಕಾರದಲ್ಲಿದೆಯಂತೆ, ಕಂಪ್ಯಾಷನ್. ಅಯ್ಯೋ ಅನ್ನೋದಲ್ಲ, ಸಾಧಾರಣವಾಗಿ ಪ್ರೀತಿ ಭಕ್ತರ ಮೇಲೆ. ಒಬ್ಬ ಜ್ಞಾನಿಯ ಮನಸ್ಸು ಹೇಗಿರುತ್ತೆ ಅಂದರೆ ಆ ಶಿಷ್ಯರ ಮೇಲೆ, ಭಕ್ತರ ಮೇಲೆ ಸಾಧಾರಣವಾಗಿ ಆ ಪ್ರೀತಿಪೂರ್ವಕವಾಗಿ ದಯ ಇರುತ್ತೆ. ದಯಾಸ್ಯಂದಿಷು ದ್ವಾದಶ 12 ಸ್ವೀಕ್ಷಣೇಶು, ಒಂದು ಒಂದು ಸಕೃತ್ ಅಂತ ಒಂದು ಸತಿ ಈ ಕ್ಷಣ ಅಂದರೆ ಈ 12 ಕಣ್ಣಲ್ಲಿ ಒಂದೇ ಒಂದು ಕಣ್ಣು, ಕಣ್ಣಿನ ಕೊನೆ ಸುಬ್ರಹ್ಮಣ್ಯ ಸ್ವಾಮಿ ಒಂದೇ ಒಂದು ಕಣ್ಣಿನ ದೃಷ್ಟಿ ನನ್ನ ಮೇಲೆ ಬಿದ್ದರೆ ಸಾಕು. ಮಯೀಷತ್ ಕಟಾಕ್ಷ ಸಕೃತ್ಪಾತಿತಶ್ಚೇತ. ಮಯೀಷಟ್ ನನ್ನ ಮೇಲೆ 12 ಕಣ್ಣಿದೆಯಪ್ಪ ನಿನಗೆ, ಒಂದೇ ಒಂದು ಕಣ್ಣಿನ ಮೂಲೆ ಆ ದೃಷ್ಟಿ ನನ್ನ ಮೇಲೆ ಬಿದ್ದರೆ ಕಾನಾಮಹಾನಿ, ನಿನಗೇನು ತೊಂದರೆ ಕಣಯ್ಯ, 12 ಕಣ್ಣು ಇಟ್ಕೊಂಡಿದ್ಯಾ, ಒಂದು ಕಣ್ಣಿನ ಕೊನೆಯ ದೃಷ್ಟಿಯಾದರೂ ನನ್ನ ಮೇಲೆ ಬೀಳಿಸು, ಅಷ್ಟು ನನಗೆ ನಾನು ಧನ್ಯ. ಎಲ್ಲರಿಗೂ ಗೊತ್ತಿರುವಂಥದ್ದೇ ಸೌಂದರ್ಯ ಲಹರಿಯಲ್ಲೂ ಇದೇ ರೀತಿಯಾಗಿ ಬರುತ್ತೆ. ದೃಶಾದ್ರಾಗಿ ಯಸ್ಯ ದರದಲಿತ ನೀಲೋತ್ಪಲ ರುಚ, ನನಗೆ ತುಂಬ ಇಷ್ಟವಾದ ಶ್ಲೋಕ ಅದು. ಸುಮಾರು ಸತಿ ನಾನು ಕ್ಲಾಸಸ್ಸಲ್ಲೂ ಹೇಳಿದ್ದೀನಿ. ಆ ಎರಡು ಶ್ಲೋಕವನ್ನು ತುಲನೆ ಮಾಡಿ ನೋಡಬೇಕು. ಭಗವಂತನ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮಗೆ ಆನಂದ. ಆ ರೀತಿಯಾಗಿ ಎಲ್ಲರ ಮೇಲೂ ಬೀಳಲಿ, ನನ್ನ ಮೇಲೂ ಬೀಳಲಿ ಅಂತ ಶಂಕರರು ಪ್ರಾರ್ಥನೆಯನ್ನು ಮಾಡ್ತಿದ್ದಾರೆ. ನಾರಾಯಣ.